ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. jeeva rachana ಗೆ ಬೈದಾದ್ಮೇಲೆ ಡಾಕ್ಟರ್ krishna ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. krishna ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ನ krishna ಗೆ ಕೊಡಿ, ಮಗು ಬೇಗ ಹುಷಾರಾಗತ್ತೆ. ಅಲ್ಲ ರೀ, ನಾನು ಕಾರ್ನಲ್ಲಿ ಬರುವಷ್ಟರಲ್ಲಿ ನಿಮ್ಮ ಹೆಂಡ್ತಿನ ಇಷ್ಟು ಮುಂಗೆ ಬೈತಾ ಇದ್ದೀರಲ್ಲ, ಬಾಯಿಗೆ ಬಂದಂಗೆ ಇದು ಸರಿನಾ? ಪಾಪ ಅವಳು ಅವಳ ಮಗ ಹೆಣ್ಣು ಮಗಳಿಗೆ ಅಂತ ಅಷ್ಟು ದೂರ ಓಡ್ಕೊಂಡು ನಮ್ಮನೆಯವ್ರಿಗೂ ಬಂದು ಅಷ್ಟೆಲ್ಲ ಕಷ್ಟಪಟ್ಟು ನನಗೆ ಇಲ್ಲಿ ಕರ್ಕೊಂಬಂದಿದ್ದಾರೆ. ನಿಮ್ಗೊಂಚೂರು ಕೃತಜ್ಞತೆನೇ ಇಲ್ದಲೆ ಅವ್ರನ್ನ ಅಷ್ಟು ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋರಿಗೆ ಬೈತಾ ಇದ್ದೀರಲ್ಲ, ಇದು ಸರಿನಾ? ಇದು ನ್ಯಾಯನಾ? ನೀವು ಮಾಡೋದು ತಪ್ಪು. ಇಂಥ ಅಮ್ಮ ಸಿಗೋದು ಇಂಥ ಮಗಳಿಗೆ ತುಂಬ ಪುಣ್ಯ. ನೀವಿಂಥ ಹೆಣ್ಣು ಹೆಂಡ್ತಿನ ಪಡೆಯೋಕ್ಕೆ ಪುಣ್ಯ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಅಂಥ ಅಮ್ಮನ ಪಡೆಯೋಕ್ಕೆ ಈ ಮಗು ಪುಣ್ಯ ಮಾಡಿದೆ ಅಂತ ಡಾಕ್ಟ್ರು ಹೇಳ್ತಾರೆ. ಹಾಗೆ ಅವ್ರಿಗೂ ಹುಷಾರಿಲ್ಲ, ಅವ್ರಿಗೂ ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅವ್ರಿಗೂ ಟ್ಯಾಬ್ಲೆಟ್ ತಂದುಕೊಡಿ ಅಂತ ಹೇಳ್ತಾರೆ. rachana ಅದಕ್ಕೆ ಇಲ್ಲ ಡಾಕ್ಟರ್, ನಾನು ಹುಷಾರಾಗಿದ್ದೀನಿ, ನಂಗೆ krishna ಹುಷಾರಾದರೆ ಸಾಕು ಅಂತ ಹೇಳ್ತಾಳೆ. ಅವಳ ಜೊತೆ ನೀವು ಹುಷಾರಾಗಬೇಕು, ತೊಗೊಳ್ಳಿ ಟ್ಯಾಬ್ಲೆಟ್ ತೊಗೊಳ್ಳಿ ಇದನ್ನು ಅಂತ rachana ಗೆ ಟ್ಯಾಬ್ಲೆಟ್ ಕೊಡ್ತಾರೆ. ಆಮೇಲೆ rachana ಗೆ ಹೇಳ್ತಾರೆ, ನೋಡಿ ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಹಾಗಾದ್ರೆ ಹಾಗಾದರೆ ಡಾಕ್ಟ್ರ್ ಹೇಳ್ತಾರೆ, ಇದನ್ನು ನೀವು ಕೇರ್ಲೆಸ್ ಮಾಡೋಂಗಿಲ್ಲ, ಆ ಮಗು ಜೊತೆ ನೀವು ಹುಷಾರಾಗಬೇಕು, ನೀವು ಇದನ್ನು ಟ್ಯಾಬ್ಲೆಟ್ ತೊಗೊಂಡು ಹುಷಾರಾಗಿ ಅಂತ ಹೇಳ್ತಾರೆ. ಅದಕ್ಕೆ rachana ಆಯಿತು ಅಂತ ಹೇಳ್ತಾಳೆ. jeevaಗೆ ಪಶ್ಚಾತ್ತಾಪ ಕಾಡ್ತಿರುತ್ತೆ, ಅವ್ರಿಗೆ ಗೊತ್ತಿಲ್ದಲ್ಲೇ ಸುಮ್ಮನೆ ಅವ್ರನ್ನ ನಾನು ಬಾಯಿಗೆ ಬಂದಂಗೆ ಬೈದ್ಬಿಟ್ನಲ್ಲ ಅಂತ ಅನ್ಕೋತಿರ್ತಾರೆ. ಡಾಕ್ಟ್ರು ಹೋದ್ಮೇಲೆ rachana ಹಾಗೆ ತಲೆ ಸುತ್ತ ಬಂದು ರಚನ್ krishna ನ ಮೇಲೆ ಬೀಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ jeeva ಅದನ್ನು ಇಟ್ಕೋತಾನೆ. jeeva ಇಟ್ಕೊಂಡು ಹೋಗಿ rachana ಮಲಗಿಸ್ತಾನೆ. ಇಲ್ಲಿ ವಜ್ರೇಶ್ವರಿಗೆ ತಲೇಲಿ ಓಡ್ತಾ ಇರತ್ತೆ, ಜೀವನದ ಹಿಸ್ಟ್ರಿ ಹೆಂಗೆ ತಿಳ್ಕೊಳ್ಳೋದು, ಇತಿಹಾಸನ ಹೆಂಗೆ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಈ ಮನೇಲಿ ಇದ್ನಲ್ಲ ಅವಾಗ ಇವಳನ್ನೇನಾದ್ರು ಕೇಳಿದ್ರೆ ಗೊತ್ತಾಗತ್ತೆ ಅಂತ rachana ಚಿಕ್ಕಮ್ಮನ ಕೇಳ್ತಾಳೆ. ನಿಂಗೇನಾದ್ರು ಜೀವನ ಬಗ್ಗೆ ಗೊತ್ತಾ ಅಂತ ಅಂದಾಗ ಅವಳು, ಇಲ್ಲ ಅತ್ತಿಗೆ, ನಂಗೆ ಗೊತ್ತಿರೋದು jeevaಗೆ ಒಬ್ಳು ಮಗಳಿದ್ದಾಳೆ, ಹಾಗೆ ಅವ್ನು ಫುಡ್ ಟ್ರಕ್ ಇಟ್ಕೊಂಡಿದ್ದಾನೆ, ಅವನು ಸಿಂಗಲ್ ಪೇರೆಂಟ್ ಅಷ್ಟೇ, ಅದು ಬಿಟ್ಟರೆ ನಂಗೆ ಬೇನು ಏನೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇದ್ಯಾಕೆ ಅತ್ತಿಗೆ ಇದ್ದಕ್ಕಿದ್ದಂಗೆ ಅವನ ಬಗ್ಗೆ ಇಷ್ಟೊಂದೆಲ್ಲ ಕೇಳ್ತಾ ಇದ್ದೀರಾ ಅಂತ ಅವ್ರ ಚಿಕ್ಕಮ್ಮ ವಜ್ರೇಶ್ವರಿನ ಕೇಳ್ತಾಳೆ. ವಜ್ರೇಶ್ವರಿ ಅದಕ್ಕೆ ಯೋಚನೆ ಮಾಡ್ತಾಳೆ, ಏನಿಲ್ಲ ಸರಿ ನೀವು ಹೋಗು ಅಂತ ಹೇಳಿ ಇವನ ಬಗ್ಗೆ ಏನೋ ಇತಿಹಾಸ ಇದೆ, ಇದನ್ನು ತಿಳ್ಕೊಳ್ಳೇಬೇಕು ಅಂತ ಆ ತಿಳ್ಕೊಳ್ಳೋದಕ್ಕೆ ಹುಡ್ಕಕ್ಕೆ ಶುರು ಮಾಡ್ತಾಳೆ. ಇಲ್ಲಿ rachana ನ ಮಲಗಿಸಿ ಅವಳಿಗೆ ಜ್ವರ ಬಂದಿದೆ ಅಂದರೆ ಅವಳ ಹಣೆಗೆ ತಣ್ಣೀರು ಬಟ್ಟೆ ಹಾಕಿ, krishna ನ ಹಣೆಗೂ ತಣ್ಣೀರು ಬಟ್ಟೆ ಹಾಕಿ ಇಬ್ಬರೂ jeeva ನೋಡ್ಕೋತಿರ್ತಾನೆ. jeevaಗೆ ಒಂಥರ ಬೇ ಬೇಜಾರಾದಕ್ಕೆ ಶುರು ಆಗುತ್ತೆ. ಛೇ, rachana ಅವ್ರು ಎಷ್ಟೆಲ್ಲ ಮಾಡಿದ್ದಾರೆ, ನನ್ನ ಮಗಳಿಗೆ ಅಂದರೆ ಅಷ್ಟು ಪ್ರೀತಿ, ನನ್ನ ಮಗಳಿಗೋಸ್ಕರ ಏನೆಲ್ಲ ಮಾಡಿದ್ದಾರೆ, ಆದರೆ ನಾನು ಇವ್ರಿಗೆ ಈ ಥರ ಮಾಡಿಬಿಟ್ನಲ್ಲ ಅಂತ ಅಂದ್ಕೊಂಡು ಹೋಗಿ ಅವಳ ಹಣೆಗೆ ಇಟ್ಟು ಈ ಕಡೆ ಸಾರಿ ಕೇಳೋಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ rachana ನಿದ್ದೆಗಣ್ಣಲ್ಲಿ ರ ಜೀವನ್ ಕೈ ಇಟ್ಕೊಂಡು ಮಲಗಿಬಿಡ್ತಾರೆ. ಅಷ್ಟರಲ್ಲಿ ಜೀವನ್ ಯೋಚನೆ ಮಾಡ್ತಾನೆ, ಇವರು krishna ಗೆ ಕಿಡ್ನಾಪ್ ಆದಾಗ ಅವಳನ್ನ ಕಾಪಾಡಿದ್ದು, ಅವಳನ್ನ ಬಂದು ತಪ್ಕೊಂಡು ನಾನು ಅವ್ರನ್ನ ಕಾಪಾಡಿದ್ದು, ಹಾಗೆ ಒಂದು ಸಲ krishna ನೋಡ್ತೀನಿ ಅಂತ ಬಂದು ಬೇಡ್ಕೊಂಡಾಗ ನಾನು ಈ krishna ನೀನು ನೋಡೋದು ಬೇಡ, ನೀವು ಹೋಗಿ ಅಂತ ಹೇಳಿದ್ದು, ಇದನ್ನೆಲ್ಲ ಇದನ್ನೆಲ್ಲ ಯೋಚನೆ ಮಾಡ್ತಾ jeevaಗೆ ಬೇಜಾರಾಗೋದು ಶುರು ಮಾಡ್ತಾ ಅವಳಿಗೆ ಮಖ ತೋರ್ಸೋಕ್ಕಾಗ್ದಲೇ ಇರೋ ಥರ ಅವ್ನು ಅವನಿಗೆ ಭಾವನೆ ಬರುತ್ತೆ. ಆಮೇಲೆ ಸ್ಕೂಲಲ್ಲಿ ಅವಳಿಗೋಸ್ಕರ ಬಂದು ಸ್ಕೂಲಲ್ಲಿ ಅಮ್ಮನಾಗಿ ನಿಂತಿದ್ದು, ಅಮ್ಮನಾಗಿ ಎಷ್ಟೋ ಸಲ ಎಲ್ರ ಮುಂದೆ ಮಾತಾಡಿದ್ದನ್ನೆಲ್ಲ ನೆನೆಸ್ಕೊಂಡು jeeva ಬೇಜಾರು ಮಾಡ್ಕೋತಿರ್ತಾನೆ. ಆಮೇಲೆ ಟ್ಯಾಬ್ಲೆಟ್ ಕೊಡೋ ಟೈಮ್ ಆಗಿರುತ್ತೆ. ಕೃಷ್ಣನ ಎಬ್ಬಿಸಿ ಅವಳಿಗೆ ಟ್ಯಾಬ್ಲೆಟ್ ಕೊಟ್ಟು ಕೃಷ್ಣನ ಮಲಗಿಸ್ತಾನೆ. ಹಾಗೆ ರಚನೆಗೂ ಟ್ಯಾಬ್ಲೆಟ್ ಕೊಡೋಂಥ ಟೈಮ್ ಆಗಿರುತ್ತೆ. ನೀರು ತೊಗೊಂಬಂದು ರಚನಾನ ಎಬ್ಬಿಸಿದ್ರೆ ಎದ್ದೇಳಲ್ಲ. ಆ ನಿದ್ದೆಗಣ್ಣಲ್ಲೇ ಅವಳಿಗೆ ಮಾತ್ರೆ ನುಂಗಿಸಿ ಅವಳನ್ನ ಮಲಗಿಸಿ ಆರೈಕೆ ಮಾಡ್ತಾನೆ. ಈ ಆರೈಕೆ ಮಾಡಿ ಮಾಡೋದು ಅವಳಿಗೆ ಗೊತ್ತು ಗೊತ್ತಾಗೋದಿಲ್ಲ. ಗೊತ್ತಾಗ್ದಲೇ ಅವಳು ಕೃಷ್ಣನ ಮೇಲೆ ಜೀವನ ಮೇಲೆ ಮಲಗಿಬಿಡ್ತಾಳೆ. ಆಮೇಲೆ jeeva ಅವಳನ್ನ ಮಲಗಿಸಿ ಅವನು ಅಲ್ಲೇ ಕುತ್ಕೊಂಡು ಕಾಯ್ತಾ ಇರ್ತಾನೆ. ಇಲ್ಲಿ ಬಾಲಗೆ ಎಚ್ಚರ ಆಗುತ್ತೆ. ಬಾಲ ಎಚ್ಚರ ನೋಡಿದಾಗ ಬೆಳಗಿನ ಜಾವ ಆಗಿರುತ್ತೆ. ಬೆಳಗಿನ ಜಾವ ಆಗೋಗಿದೆ, ನೋಡೋಣ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಹೋಗಿ ನೋಡ್ತಾನೆ. ಬಾಲಂಗೆ ತುಂಬ ಖುಷಿ ಆಗುತ್ತೆ ಅವ್ರು ಇರೋದನ್ನ ನೋಡಿ. ಅವ್ನು ಹೇಳ್ತಾನೆ, ನೋಡು ಮಾದರಿ, ನೀನು ಆಸೆ ಪಟ್ಟಂಗೆ ಜೀವನ ಬಾಳಲ್ಲಿ ಒಂದು ಖುಷಿ ಅನ್ನೋದು ಬರ್ತದೆ, ಇವ್ರು ಮೂರು ಜನ ಹಿಂಗೆ ಇದ್ದರೆ ಸಾಕು ಅಂತ ಕೇಳಿಕೊಂಡು ಅವರು ಜೀವಂಗೂ ಸೇರಿಸಿ ಬೆಡ್ಶೀಟ್ನ ಹೊಚ್ಚಿ ಹೊರ್ಟೋಗ್ತಾನೆ. ಬೆಳಕಾಗ್ತಿದ್ದಂಗೆ ಜೀ jeeva ಅಲ್ಲಿಂದ ರೂಮಿಂದ ಹೋಗಿರ್ತಾನೆ. ರಚನೆಗೆ ಎಚ್ಚರಾಗಿ ಕೃಷ್ಣಂಗೆ ತಲೆ ಸವರ್ತಾ ನೀ ಮಲ್ಕೊ ಅಂತ ಹೇಳಿ ತಟ್ಟುತ್ತಾ ಇರ್ತಾಳೆ. ಆಮೇಲೆ rachana ಯೋಚನೆ ಮಾಡ್ತಾಳೆ, ರಾತ್ರಿ ಹೆಂಗೆ ಬಾಯಿ ಬಂದಂಗೆ ಬೈದ್ರಲ್ಲ jeeva, ಏನು ಅಂತ ಯೋಚನೆ ಮಾಡಲ್ಲ, ಸುಮ್ಮನೆ ಬೈತಾರೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ jeeva ತಿಂಡಿ ತೊಗೊಂಬರ್ತಾನೆ. ರಚನೆಗೆ ಹೇಳ್ತಾನೆ, rachana ನೀವು ಎದ್ದಿದ್ದೀರ ಅಂತ ಗೊತ್ತಾಯಿತು, ಈ ತಿಂಡಿ ತಿನ್ನಿ, ನಿಮಗೆ ಸುಸ್ತಾಗಿದೆ, ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ ಅಂತ ಹೇಳಿ ಹೊರಟೋಗ್ತಾನೆ. ಆಮೇಲೆ rachana ಎದ್ಮೇಲೆ ಇವ್ರಿಬ್ಬರನ್ನ ರಾತ್ರಿ ಮಾತ್ರ ಬಾಯಿಗೆ ಬಂದಂಗೆ ಬೈದರು, ಇವಾಗ ನೋಡಿದ್ರೆ ಬಂದು ಪ್ರೀತಿ ತೋರಿಸ್ತಾ ಇದ್ದಾರೆ, ಈ ಕಾಲೇಜಿ ರಾತ್ರಿ ಎಲ್ಲೋಗಿತ್ತು ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅವಾಗ ಅಲ್ಲಿಗೆ bala ಬರ್ತಾನೆ. bala ಬಂದು, ನೀವು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡೆ, ಅವನೇನು ನಿಮಗೆ ಬೈದಿದ್ದ ಒಪ್ಪಿಗೆ, ಆದರೆ ಏನಕ್ಕೆ ಅಂತಂದರೆ ಕೃಷ್ಣಗೆ ಏನಾರು ಆದರೆ ಅವನು ಒಂಚೂರು ತಡೆಯಲ್ಲ, ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರೋದೆ, ಆ ಕೋಪದಲ್ಲಿ ನಿಮಗೆ ಬೈದನೇ ಹೊರತು ಬೇರೆ ಏನೂ ಕಾರಣ ಇಲ್ಲ. ಹಾಗೆಯೇ ನಿಮ್ಗೆ ಹಿಂಗೆ ಆಗಿರೋದಕ್ಕೆ ರಾತ್ರಿಯೆಲ್ಲ ಅವ್ನು ನಿಮ್ಮನ್ನ ಆರೈಕೆ ಮಾಡಿದ್ದಾನೆ, ಅವ್ನು ನಿಮ್ಮ ತಲೆಗೆ ಒದ್ದೆ ಬಟ್ಟೆ ಹಾಕಿದ್ದಾನೆ, ನಿಮ್ಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾನೆ, ನಿಮ್ಮನ್ನು ನೋಡ್ಕೊಂಡಿದ್ದಾನೆ, ನಿಮ್ಮ ಆರೈಕೆ ಮಾಡಿದ್ದಾನೆ, ಎಲ್ಲ ಮಾಡಿದ್ದಾನೆ. ಅವ್ನು ಕೋಪದಲ್ಲಿ ಒರಟ ಇರ್ಬೋದು, ಆಗ ಕೋಪ ಬಂದಾಗ ಬೈದ್ಬಿಡ್ಬೋದು, ಆದರೆ ನಿಮ್ಮ ಮೇಲೆ ಅಷ್ಟೇ ಕಾಳಜಿ ಇದೆ, ಅವ್ನ ಕಾಳಜಿಯಿಂದ ನಿಮ್ಮನ್ನು ನೋಡ್ಕೊಂಡಿದ್ದಾನೆ ಅಂತ ರಚನೆಗೆ ತಿಳಿಸಿ ಹೇಳ್ತಾನೆ. ಆಗ ರಚನೆಗೆ ಬೇಜಾರಾಗುತ್ತೆ, ಅಯ್ಯೋ ನಾನು ಅಂದ್ಕೊಂಡಿದ್ದು ತಪ್ಪಾಯ್ತಾ ಅಂತ. bala ಹೇಳ್ತಾನೆ, ನಾನೊಂದು ಮಾತು ಕೇಳ್ತೀನಿ, ನೀವೇನೋ ಅಂದ್ಕೊಳ್ಳಲ್ವಾ ಅಂತ ಹೇಳಿದಾಗ rachana ಹೇಳಿ ಅಂದಾಗ bala ಹೇಳ್ತಾನೆ, ಒಂದು ಸಲ ನೀವು ಯೋಚನೆ ಮಾಡಿ ಜೀವನ ಮದುವೆ ಆಗೋದ್ರ ಬಗ್ಗೆ ಅಂತ ಹೇಳ್ತಾನೆ. ಆದರೆ rachana ಏನು ಉತ್ತರ ಕೊಡ್ದಲ್ಲ, ಅಲ್ಲಿಂದ ತಿಂಡಿ ತಟ್ಟೆನ ತೊಗೊಂಡು ರೂಮಿಂದ ಹೊರಟ್ಬಿಡ್ತಾಳೆ. bala ಅನ್ಕೋತಾನೆ, ನಾನು ಕೇಳಿದಲ್ಲಿ ಅವ್ರಿಗೇನೋ ತಪ್ಪಾಯ್ತಾ, ಅವ್ರಿಗೇನೋ ತಪ್ಪು ಅನ್ಕೊಂಡ್ರ, ನಾನೇನೋ ತಪ್ಪಾಗಿ ಕೇಳಿದ್ನ, ಅವ್ರಿಗೇನೋ ಬೇಜಾರಾಯ್ತಾ ಅಂತ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ vajreshwari ಒಂದು ನೂರಿಂದ ಇನ್ನೂರು ನಂಬರ್ಗಳನ್ನ ಕಲೆಕ್ಟ್ ಮಾಡಿರ್ತಾಳೆ. ಆ ಪ್ರತಿಯೊಂದು ನಂಬರ್ಗೂ ತೇಜಂಗೆ ಫೋನ್ ಮಾಡಿ ಅವನ ಬಗ್ಗೆ ಡೀಟೇಲ್ಸ್ ತಿಳ್ಕೊ ಅಂತ ಹೇಳಿ ಕಾಲ್ ಮಾಡ್ತಾ ಇರ್ತಾರೆ. ತೇಜ ಎಲ್ರಿಗೂ ಕಾಲ್ ಮಾಡಿ ಅವನ ಬ ಜೀವನ ಬಗ್ಗೆ ತಿಳ್ಕೊತಿರ್ತಾರೆ. jeeva ಬಂದು ಹೇಳ್ತಾನೆ, ಅದಕ್ಕೆ ನಾವು ಇಲ್ಲಾಂದ್ರೂ ಬೆಳಗ್ಗೆಯಿಂದ ಒಂದು ನೂರು ಜನ ಕಾಲ್ ಮಾಡಿದ್ದೀವಿ, ನೂರು ಜನನೂ ಹೇಳೋದು ಒಂದೇ ರೀಸನು, ಅವನು ಫುಡ್ ಟ್ರಕ್ ನಡೆಸ್ತಾನೆ, ಅವನು ಚಿತ್ರಾನ್ನ ಮಾರ್ತಾನೆ, ಅವನು ಮಗಳು ನೋಡ್ಕೋತಾನೆ, ಇದಿಷ್ಟು ಬಿಟ್ಟರೆ ಬೇರೆ ಏನೂ ಯಾರೂ ಹೇಳ್ತಿಲ್ಲ, ಇದನ್ನು ಹೇಗೆ ನಾವು ಕಂಡುಹಿಡಿಯೋದು, ಅದಕ್ಕೆ ನನಗೇನೋ ಇದು ವ್ಯರ್ಥ ಪ್ರಯತ್ನ ಅಂತ ಹೇಳ್ತಾನೆ. ಅದಕ್ಕೆ vajreshwari ಹೇಳ್ತಾಳೆ, ಇಲ್ಲ ಇಲ್ಲ, ಇವನು ಮುಂದೆ ಹಿಂದೆ ಯಾವುದೋ ಒಂದು ಶಕ್ತಿ ಇದೆ, ಅದು ತುಂಬ ಪವರ್ಫುಲ್ ಆಗಿರೋದು, ಇವನು ಇಷ್ಟು ನಾವು ತಿಳ್ಕೊಳ್ಳೇಬೇಕು. ಅಷ್ಟು ಸುಲಭವಾಗಿ ಬಂದು ಚಿತ್ರಾನ್ನ ಮಾಡ್ಕೊಂಡು ಬರೀ ಇಷ್ಟೇ ಮಾತ್ರ ಇದೆ ಅಂತಂದರೆ ಹಿಂದೆ ಏನೋ ಘಟನೆ ಆಗಲೇಬೇಕು, ಅದರ ಇತಿಹಾಸನ ತಿಳ್ಕೊಳ್ಳೇಬೇಕು ತೇಜ, ಏನಾದ್ರು ಮಾಡಿ ನೀನು ಪ್ಲ್ಯಾನ್ ಮಾಡಿ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡು, ನನ್ನ ಜೀವನ ಬಗ್ಗೆ ತಿಳ್ಕೊಬೇಕು ಅಂತ vajreshwari ತೇಜಂಗೆ ಹೇಳ್ತಾನೆ. ಇಲ್ಲಿ rachana ತಿಂಡಿ ಪ್ಲೇಟ್ನ ತೊಗೊಂಡು ಟೆರೆಸ್ ಮೇಲೆ ಬರ್ತಾಳೆ. ಅವಳಿಗೆ ಗೊತ್ತಿರುತ್ತೆ jeeva ಇಲ್ಲೇ ಕೂತಿರ್ತಾನೆ ಅಂತ. jeeva ಟೆರೆಸ್ ಮೇಲೆ ಒಂದು ಟೇಬಲ್ ಮೇಲೆ ಕೂತಿರ್ತಾನೆ. ಅಲ್ಲಿ ಬಂದು ರಚನಾನು ಕೂತ್ಕೋತಾಳೆ. ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ ಅಂತ ಕೇಳಿದಾಗ ರಚನಾದಿಗೆ jeeva ಹೇಳ್ತಾನೆ, ನಾನೇನೇ ನಿಮ್ಗೆ ಬೈದಿದ್ದಕ್ಕೆ ನನಗೆ ಪಶ್ಚಾತ್ತಾಪ ಕಾಡ್ತಾಯಿದೆ, ದಯವಿಟ್ಟು ಏನೂ ಅನ್ಕೋಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ rachana ಪರವಾಗಿಲ್ಲ ಬಿಡಿ ಅಂತ ಹೇಳಿ ತಿಂಡಿ ತಿನ್ನೋಕೆ ಒಂದು ತುತ್ತು ಅಂತ ಹೇಳಿ ಅವಳಿಗೆ ನತ್ತತ್ತು ಬಿಡುತ್ತೆ. ನತ್ತತ್ತಿದ ತಕ್ಷಣ jeeva ಏನು ಮಾಡ್ತಾನೆ, ಅವಳಿಗೆ ನತ್ತ ತಟ್ಟಿ ನೀರು ಕುಡಿಸಿ ಆರೈಕೆ ಮಾಡ್ತಾನೆ. ಆಗ jeeva ಹೇಳ್ತಾನೆ, ಸಾರಿ ಕಣ್ರಿ, ನಾನು ನಿನ್ನೆ ನಿಮಗೆ ಗೊತ್ತಿಲ್ಲದಲ್ಲೇ ಬಾಯಿ ಬಂದಂಗೆ ಬೈದ್ಬಿಟ್ಟೆ, ಕೃಷ್ಣಂಗೆ ಏನಾರು ಆದರೆ ನಾನು ತಡೆಯಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಬೈದೆ, ಸಾರಿ ಅಂತ ಕೇಳ್ತಾಳೆ. ಅದಕ್ಕೆ rachana ಅನ್ಕೋತಾಳೆ, ಇದೇನಿದು, ಇದು ಜೀವನೇನಾ, ನನ್ನ ಮುಂದೆ ಕುತ್ಕೊಂಡು ಮಾತಾಡ್ತಿದ್ದದ್ದು ಜೀವನೇನಾ ಅಂತ ರಚನೆಗೆ ಸ್ವಲ್ಪ ಡೌಟ್ ಬರುತ್ತೆ. ಆಮೇಲೆ ರಚನೆಗೆ ಹೇಳ್ತಾನೆ, ನೀವೇನು ತಲೆ ಕೆಡ್ಸ್ಕೊಂಡು ಊಟ ಮಾಡಿ ಹುಷಾರಾಗಿ ಅಂತ ಹೇಳ್ತಾನೆ. ಆದರೆ ರಚನೆಗೆ ಅನ್ಸಿರತ್ತೆ, ನಾನು ಇವ್ರು ಇಷ್ಟು ಒಳ್ಳೆ ದನವಾಗಿದ್ದಾರೆ, ನಾನು bala ಹೇಳ್ದಂಗೆ ಒಂದ್ಸಲ ಯೋಚನೆ ಮಾಡಲ ಜೀವನ ಮದುವೆ ಆಗೋದಕ್ಕೆ ಅಂತ rachana ಅನ್ಕೋತಾಳೆ. ಅದಕ್ಕಿಂತ ಮುಂಚೆ ನಾನು ಮಾಡಬೇಕಿರೋದು ಇನ್ನೊಂದು ಕ ಕೆಲಸ ಇದೆ, ನಾನು ಮಾಧುರಿ ಅವ್ರ ಬಗ್ಗೆ ಹೇಳಲೇಬೇಕು, ನಾನು ಆಕ್ಸಿಡೆಂಟ್ ಬಗ್ಗೆ ಹೇಳಬೇಕು ಅಂತ ಅದನ್ನು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಕ್ಸಿಡೆಂಟ್ ಬಗ್ಗೆ ಹೇಳಬೇಕು ಅಂತ rachana ನಾನು ನಿಮ್ಮ ಹತ್ರ ಇನ್ನೊಂದು ಹೇಳಬೇಕು jeeva ಅಂತ ಹೇಳಿದಾಗ jeeva ಏನು ಹೇಳಿ ಅಂತ rachana ಕಡೆ ತಿರುಗ್ತಾನೆ. rachana ಏನು ಹೇಳ್ತಾಳೆ ಹೇಳ್ತಾಳ ಇಲ್ವಾ ಅನ್ನೋದನ್ನು ಕಾದು ನೋಡೋಣ. ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ.